ಸಿದ್ದರಾಮಯ್ಯ ಅವರು ಯಾರಾದರೂ ಬಂದ್ರೆ ನೀವಂದ್ರೆ ಗೌಡ್ರೆ ಗೌಡ್ರೆ, ನೀನು ನಿನ್ನ ತಾಯಿ ತಂದೆ ದುಡಿದಂತ ರೊಟ್ಟಿನ ತಿಂದಿದ್ಯಪ್ಪ ಪ್ರಾಮಾಣಿಕವಾಗಿ. ನಿನ್ನ ತಲೆ ಎಲ್ಲಿ ಬಾಗಬೇಕಂದ್ರೆ ರೈತರ ಮುಂದೆ ಬಾಗಬೇಕು, ಬಡವರ ಮುಂದೆ ಬೇಕು ಅಂದ್ರೆ ನಿಮ್ಮ ತಲೆ ಏನಾಗಿರ್ಬೇಕಂದ್ರೆ ಹೆಂಗ ಜಡ್ದಿರ್ಬೇಕು. ನನಗೆ ಯಾಕಂದ್ರೆ ನನ್ನ ಅವ್ವ ಹೊಲಕ್ಕೆ ಹೋಗಿ ಮತ್ತೆ ಹೊಲದ ಕೆಲಸ ಆಕಿ ಬಡವರಿಂದ ರೊಟ್ಟಿ ತಿಂದಿನಿ, ನನ್ನ ಮೈಯಲ್ಲಿ ರಕ್ತ ಅದನ್ನು ವೇಸ್ಟ್ ಮಾಡುದಿಲ್ಲ ಈ ನಾಡಿಗಾಗಿ. ಆಮೇಲೆ ನೀವು ದಯವಿಟ್ಟು ಬೆಂಬಲ ಬೆಲೆ ಏಳುವರೆ ಸಾವಿರ ಅನ್ರಿ ಅವರು. ನಾನು ಇದೇ ನನಗೆ ಯಾರು ಓಟ್ ಹಾಕಿಲ್ಲ, ಯಾಕಂದ್ರೆ ಕರೆ ಮಾತಾಡ್ತೀನಿ. ಇಲ್ಲಿ ಪರವಾಗಿಲ್ಲ, ನನಗೇನು ಬೇಕಾಗಿಲ್ಲ.
ನಮಸ್ಕಾರ. ದಯವಿಟ್ಟು ಶಿವಾನಂದ ಯಡಿಯಾಳ್ ಅವರಿಗೆ ಧನ್ಯವಾದಗಳು ರೈತರ ಪರವಾಗಿ. ಈಗ ದಲಿತ ಯಾರ ದಲಿತ ಸಂಘದ ಸಂಘ ಸಮಿತಿಯ ಸಂಚಾಲಕರಾದ ರಾಜು ಶಿನಿಗರ್ ಅವರು ಎರಡು ಮಾತಾಡಬೇಕು. ದಯವಿಟ್ಟು ಒಂದು ಹತ್ತು ಐದು ನಿಮಿಷ ಮುಗಿಸ್ಬಿಡಿ.
ಈ ಹೋರಾಟದಲ್ಲಿ ಎಲ್ಲ ಪ್ರಗತಿಪರ ಹೋರಾಟಗಾರರು, ರೈತ ಮಿತ್ರರು, ಇಲ್ಲಿ ಕೂಡಿದಂತ ಎಲ್ಲ ರೈತ ಮಿತ್ರರು,
F M mode.
ಒಂದೇ ಸಮಾಜದ ಎಲ್ಲ ಸಮಾಜದವರು ಇಲ್ಲಿ ಕೂಡ್ಯಾರ. ಇದು ಪಕ್ಷಾತೀತ ಹೋರಾಟ, ಇದು ಜಾತ್ಯತೀತ ಹೋರಾಟ. ಈ ಹೋರಾಟಕ್ಕೆ ಖಂಡಿತವಾಗಿ ನ್ಯಾಯ ಸಿಗದೆ ಅಂತ ಹೇಳುತ್ತಾ, ಏನು ಏಳನೇ ಪಾಲಿ ಹೋರಾಟ ನಡೆದೈತಿ, ಒಂಬತ್ತನೇ ಹೋರಾಟ ನಡೆದೈತಿ, ಸಾರಿ. ಆದರೆ ಇಲ್ಲಿ ಯಾವುದೇ ಒಬ್ಬ ಇಲ್ಲಗ ರಾಜಕಾರಣದಲ್ಲಿ ನಮ್ಮ ನಮ್ಮ ಹೋರಾಟ ಮನಸ್ಸುಗಳನ್ನು ಕತ್ತಲೆ ಮಾಡದೆ ಎಲ್ಲ ಹೋರಾಟಗಾರರು ಹೇಳ್ತಾರೆ, ಎಲ್ಲ ಏನದಾರಲ್ಲ ಅವರು ಎಲ್ಲರೂ ದಯವಿಟ್ಟು
ಏನ್ ನಾವು ಹೋರಾಟಗಾರರು ಅದೀವಲ್ಲ, ರೈತರ ಮಿತ್ರ ಅದೀವಲ್ಲ, ಯಾವುದೇ ಒಂದು ರೈತನಿಗೆ
ಹಾವು ಕಚ್ಚಲಿ, ಚೋಳ ಕಚ್ಚಲಿ, ನಮ್ಮ ಮತ ಹೇಳ್ತೀನಿ ನಾನು. ಯಾವ ರಾಜಕಾರಣಿ ಬಂದು ಏನಾಯ್ತು ಅಂತ ಎಲ್ಲೂ ಕೇಳಿಲ್ಲ. ದಯವಿಟ್ಟು ಈ ಏನು ನಮ್ಮ ಹೋರಾಟಕ್ಕೆ ಇರಲ್ಲ, ಯಾವುದು ರಾಜಕಾರಣದ ವಿರುದ್ಧ ನಮ್ಮ ಹೋರಾಟ ಅಲ್ಲ. ನಮ್ಮ ಹೋರಾಟ ಸಕ್ಕರೆ ಕಾರ್ಖಾನೆಯ ಮಾಲೀಕರ ವಿರುದ್ಧ ಹೋರಾಟ. ಯಾವ ಯಾವ ಪಕ್ಷಕ್ಕೆ ಯಾವಾಗಲೂ ಸಂಬಂಧ ಇಲ್ಲ. ನಮ್ಮ ನ್ಯಾಯ ಮೂರು ಸಾವಿರದ ಐನೂರು ಸಿಗುವವರೆಗೂ ನಿರಂತರವಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ, ಸಾಕಷ್ಟು ರೈತ ಮಿತ್ರರು ಮಾತನಾಡೋಣ, ಎಲ್ಲರಿಗೂ ಅವಕಾಶ ಕೊಡುವಂತ ಹೇಳ್ತಾ, ನಮಗೂ ಎರಡು ಮಾತನಾಡಲು ಅವಕಾಶ ಮಾಡಿಕೊಡೋದು ಎಲ್ಲರಿಗೂ ಅಂತ ನಮ್ಮ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಹಿಂದ್.
ಈ ರಾಜ್ಯದಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು ಇಡೀ ದೇಶದಲ್ಲೇ ಸುದ್ದಿ ಆಗ್ಲಿಕ್ಕತ್ತದ. ರೈತರು ಬೀದಿಗಿಳಿದು ಹಗಲು ರಾತ್ರಿ ಅಂದೆ, ಮಳೆ ಚಳಿ ಅಂದನೆ ಬೀದಿ ಒಳಗ ಕುಂತು ನ್ಯಾಯ ಕೇಳುವಂತ ಸ್ಥಿತಿ ಬಂದೈತಿ.
ಯಾವತ್ತು ದೇವರಹಿಪ್ಪರಗಿ ತಾಲೂಕದ ಸುತ್ತಮುತ್ತ ಹಳ್ಳಿಯ ರೈತ ಬಾಂಧವರಲ್ಲಿ ಆ, ಸವಿನಯ ವಿಜ್ಞಾಪನೆ ಮತ್ತು ಆರಕ್ಷಕ ದಳದವರು ಅಂದ್ರೆ ಆ, ನಮ್ಮ ಆರಕ್ಷಕ ದಳದವರಿಗೂ ನಾವು ತುಂಬಾ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಈ ಸದ್ದು ನಾನು ಮಾತಾಡಬೇಕಾಗಿದ್ದು ಏನು ಅಂತಂದ್ರೆ, ನಾನು ಯಾರು ಅನ್ನೋದ್ರ ಬಗ್ಗೆ.
ಇಲ್ಲ. ಆದ್ರ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಏನ್ ಹೇಳ್ತಿದಾವ ಅಂತಂದ್ರ, ನಾವು ಎಫ್ ಆರ್ ಪಿ ಬೇಸ್ ಮೇಲ್ಗಡೆ, ಅಂದ್ರ ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಅಂತ ಕರೀತಾರ ಅದಕ್ಕ. ಆ ಬೇಕಾಗಿದ್ದು ಮೂರ್ ಸಾವಿರದ ಐದುನೂರು. ನೀವು ರಾಜ್ಯ ಸರ್ಕಾರದವ್ರು ಕೊಡ್ತೀರೋ, ಕೇಂದ್ರ ಸರ್ಕಾರದವ್ರು ಕೊಡ್ತೀರೋ, ಯಾರು ಕೊಡ್ತೀರಿ ಗೊತ್ತಿಲ್ಲ. ಸಕ್ಕರೆ ಮಾಲೀಕರ ಕೊಡ್ರಿ, ಯಾರ ಕೊಡ್ರಿ, ನಮ್ಮ ರೈತಗ ಪ್ರತಿ ಟನ್ಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ಬರಲೇಬೇಕು. ಈಗಾಗಲೇ ಬೆಳಗಾವಿಯಲ್ಲಿ ನಡೆಯುವಂತ ಬೃಹತ್ತಾದಂತ ಹೋರಾಟದಲ್ಲಿ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು, ರೈತ ಸಂಘಟನೆಗಳು, ಎಲ್ಲ ರೈತ.